ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಾಧಕರ ಸನ್ನಿಧಿ ಸರಣಿಯಲ್ಲಿ ಕನ್ನಡ ಚಿತ್ರರಂಗದ ಭೀಷ್ಮ GV. Iyer ಅವರನ್ನು ಕುರಿತಂತೆ ಎರಡನೇ ಸಂಚಿಕೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಮೊದಲ ಸಂಚಿಕೆಯಲ್ಲಿ ನಾವು GV. Iyer ಅವರಿಗೆ ಪೂನಾದಲ್ಲಿ ಆದಂಥ ಒಂದು ಕಹಿ ಅನುಭವವನ್ನು ಟೈಟ್ಲ್ ಮಾಡಿ ಆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ವು. ಅದಕ್ಕೆ ಒಬ್ಬ ವೀಕ್ಷಕರು, ನಿಮಗೆ ವಿಷಯದ ಕೊರತೆ ಇದೆ ಅಂತ ಕಾಣುತ್ತೆ, ಇಂಥ ಅಸಹ್ಯದ ವಿಡಿಯೋಗಳನ್ನು ಯಾಕೆ ಮಾಡ್ತೀರಿ ಅಂತ ಕಮೆಂಟ್ ಹಾಕಿದ್ರು. ಬಹುಶಃ ಅವರು ಆ ಇಡೀ ಸಂಚಿಕೆಯನ್ನು ನೋಡಿಲ್ಲ ಅಂತ ಕಾಣುತ್ತೆ. ಎಷ್ಟೋ ಜನ ನಮ್ಮಲ್ಲಿ ಕೇವಲ ಮುಖಪುಟವನ್ನು ನೋಡಿ ಪುಸ್ತಕವನ್ನು ನಿರ್ಧಾರ ಮಾಡೋ ಹಾಗೆ ನಾವು ಹಾಕಿರುವಂತಹ ಟೈಟ್ಲನ್ನೇ ನೋಡಿಬಿಟ್ಟು ನಿರ್ಧಾರ ಮಾಡಿ ಕಮೆಂಟ್ ಹಾಕ್ಬಿಡ್ತಾರೆ ಅಂತ ಕಾಣುತ್ತೆ. ಅದಕ್ಕೆ ನಾನು ಅವರಿಗೆ ಉತ್ತರ ಕೊಟ್ಟಿದ್ದೀನಿ, ನಮಗೆ ವಿಷಯದ ಕೊರತೆ ಖಂಡಿತವಾಗಿಯೂ ಇಲ್ಲ, ನಿಮಗೆ ನಾವು ಕೊಡುವ ವಿಷಯವನ್ನು ಅರ್ಥ ಮಾಡಿಕೊಳ್ಳುವಂಥ ಜ್ಞಾನದ ಕೊರತೆ ಇದೆ ಅಂತ. ಯಾಕೆಂದರೆ ಕನ್ನಡ ಚಿತ್ರರಂಗವನ್ನು ಕಟ್ಟಿ ಬೆಳೆಸಿದಂಥ ದಿಗ್ಗಜರು ಬೇಕಾದಷ್ಟು ಜನ ಇದ್ದಾರೆ, ಅಸಂಖ್ಯಾತರಿದ್ದಾರೆ. ಅವರೆಲ್ಲ ಯಾವ ರೀತಿಯ ಕಷ್ಟ ಕೋಟಲೆಗಳನ್ನು ಎದುರಿಸಿದ್ರು, ಆ ಒಂದು ಮಟ್ಟಕ್ಕೆ ಬೆಳಿಬೇಕಾದ್ರೆ ಏನೆಲ್ಲ ಸಂದಿಗ್ಧಗಳನ್ನು ಅನುಭವಿಸಿದ್ರು ಅನ್ನೋದು ಇವತ್ತಿನ ಜನರಿಗೆ ಗೊತ್ತಾಗಲಿ ಅನ್ನುವ ಕಾರಣಕ್ಕೆ ಆ ವಿಚಾರವನ್ನು ಹೇಳಿದ್ದೆ ಹೊರತು ಅದನ್ನು ಎಲ್ಲೂ ಅಶ್ಲೀಲವಾಗಿ ನಾವು ಬಿಂಬಿಸಿಲ್ಲ. ಇನ್ನು ನಾವು ಮಾಡುವಂಥ ಮೌಲ್ಯಯುತವಾದ ಸಂಚಿಕೆಯನ್ನು ವೀಕ್ಷಕರು ನೋಡಬೇಕು ಅಂದರೆ ಅದಕ್ಕೆ ನಾವು ಒಂದು ಕ್ಯಾಚಿ ಆದಂಥ ಟೈಟ್ಲನ್ನು ಹಾಕಬೇಕಾಗತ್ತೆ. ಆ ಸಂಚಿಕೆಯಲ್ಲಿ ಆ ವಿಚಾರ ಪ್ರಸ್ತಾಪವಾಗಿದ್ದರೆ ಮಾತ್ರ ನಾವು ಅದನ್ನು ಟೈಟ್ಲ್ ಹಾಕ್ತೀವಿ. ನೀವು ಇಡೀ ಸಂಚಿಕೆಯನ್ನು ಒಮ್ಮೆ ನೋಡಿದರೆ ನಾವು ಅದನ್ನ ಯಾಕೆ ಹಾಕಿದ್ದೀವಿ ಅನ್ನೋದು ಅರ್ಥ ಆಗುತ್ತೆ. ಅದನ್ನೇ ನೋಡದೆ ಕಮೆಂಟ್ ಮಾಡಿದ್ರೆ ನಾವು ಈ ರೀತಿ ಉತ್ತರ ಕೊಡಬೇಕಾಗತ್ತೆ. ಇನ್ನು GV. Iyer ಅವರು ನನಗೆ ಚಿಕ್ಕಪ್ಪ ಆಗಬೇಕು ಅಂತ ಹೇಳಿ ಒಬ್ಬರು ಒಂದು ಸಂದೇಶವನ್ನು ಹಾಕಿದ್ದಾರೆ. ಅವರ ಪ್ರಕಾರ ಅಯ್ಯರ್ ಅವರು ಕೇವಲ 4ನೇ ತರಗತಿ ಮಾತ್ರ ಓದಿದ್ದು ಅಂತ ಹೇಳ್ತಾರೆ. ಆದರೆ GN Ranganath Rao ಅವರು ಬರೆದಿರುವ ಪುಸ್ತಕದಲ್ಲಿ ಅವರ ಹೈಸ್ಕೂಲು ದಿನಗಳು ಅಂತಲೂ ಬರೆದಿದ್ದಾರೆ. ಅದನ್ನು ಆಧಾರವಾಗಿ ಇಟ್ಕೊಂಡು ನಾನು ಹೇಳಿದ್ದೀನಿ. ಆದರೆ GV. Iyer ಅವರು ಶಾಲಾ ಕಾಲೇಜುಗಳಲ್ಲಿ ಕಲ್ತಿದ್ದಕ್ಕಿಂತ ಬದುಕಿನಲ್ಲಿ ಕಲ್ತಿದ್ದೇ ಹೆಚ್ಚು. ಅವರನ್ನು ಸ್ವಯಮಾಚಾರ್ಯ ಅಂತ ಕರೀತಾರೆ. ಯಾಕೆಂದರೆ ಬೇರೆ ಎಷ್ಟೋ ಜನ ನಿರ್ದೇಶಕರು, ಕಲಾವಿದರು ಇವರಿಗೆಲ್ಲ ನಿಮಗೆ ಯಾರೋ ಒಬ್ಬರು ಗುರು ಸಮಾನರು ಸಿಕ್ಕಿರ್ತಾರೆ. ಆದರೆ GV. Iyer ಅವರಿಗೆ ಯಾವುದೇ ಗುರುಗಳಿಲ್ಲ, ಎಲ್ಲವನ್ನೂ ಅವರು ಸ್ವತಃ ಕಲಿತಿದ್ದು. ಹಾಗಾಗಿ ಅವರನ್ನು ಸ್ವಯಮಾಚಾರ್ಯ ಅಂತ ಕರೆದಿದ್ದಾರೆ. 1917ರಲ್ಲಿ GV. ಅಯ್ಯರು ಜನಿಸಿದ್ರಿಂದಾಗಿ ಅವರ 20-25 ವರ್ಷಗಳಾಗುವವರೆಗಿನ ಜೀವನದ ಕಥೆಯನ್ನು ಹೇಳುವಾಗ ಕೆಲವು ವಿಚಾರಗಳು ಹಿಂದೆ ಮುಂದೆ ಆಗಿರೋದುಂಟು, ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ರೀತಿಯ ದಾಖಲೆಗಳನ್ನು ನಾವು ನೋಡಿರೋದುಂಟು. ಹಾಗಾಗಿ ಒಂದು ರೀತಿಯ ಗೊಂದಲ ಉಂಟಾಗೋದು ಸಹಜ. ಆದರೆ ಇಲ್ಲಿ ಅವರು ಏನೆಲ್ಲವನ್ನು ಅನುಭವಿಸಿದರು ಅನ್ನೋದು ಮುಖ್ಯವಾಗುತ್ತೆ ಹೊರತು ಅದನ್ನು ನಿಖರವಾಗಿ ಯಾವ ಕಾಲಘಟ್ಟದಲ್ಲಿ ಅನುಭವಿಸಿದರು ಅನ್ನೋದು ಮುಖ್ಯ ಆಗಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಕಳೆದ ಸಂಚಿಕೆಯಲ್ಲಿ ಜಿ.ವಿ. ಅಯ್ಯರ್ ಅವರು ಮೈಸೂರಿಗೆ ಹೋಗಿ ಯಾವುದಾದ್ರೂ ಒಂದು ವೃತ್ತಿಯನ್ನು ಕಲಿಯೋಣ ಅಂತ ನಿರ್ಧಾರ ಮಾಡಿದ್ದರ ಬಗ್ಗೆ ಹೇಳಿದ್ದೆ. ಹಾಗೆ ಅವರು ಚಾಮರಾಜೇಂದ್ರ ಟೆಕ್ನಿಕಲ್ ಇನ್ಸ್ಟಿಟ್ಯೂಟಿಗೆ ಹೋಗ್ತಾರೆ. ಅಲ್ಲಿ ಅವರಿಗೆ ಬಾಲ್ಯ ಸ್ನೇಹಿತ BVK Shastri, ಮುಂದೆ ಸಂಗೀತ ತಜ್ಞರಾಗಿ ಬೆಳೆದಂಥವರು, ಅವರ ಒಂದು ಒಡನಾಟ ಕೂಡ ಸಿಗುತ್ತೆ. ಇಬ್ಬರು ವಾರಾನ್ನದ ಮನೆಯನ್ನು ಮಾಡಿಕೊಂಡು ಆಹಾರಕ್ಕೆ ದಾರಿಯನ್ನು ಮಾಡ್ಕೋತಾರೆ. ಇನ್ನು ಉಳ್ಕೊಳ್ಳೋದಕ್ಕೆ ಅಲ್ಲಿ ಗಂಗಾಧರ್ ಹಾಗೂ ಶಂಕರಮ್ಮ ಎನ್ನುವ ದಂಪತಿಗಳು ಅವರಿಗೆ ಆಶ್ರಯವನ್ನು ಕೊಡ್ತಾರೆ. ಅಲ್ಲಿ ಇದ್ಕೊಂಡು ಆ ಇನ್ಸ್ಟಿಟ್ಯೂಟ್ನಲ್ಲಿ ಕಾರ್ಪೆಂಟ್ರಿ ಕೆಲಸವನ್ನು ಕಲಿತಾರೆ. ಆಗ ಕಲಿಯುವ ಹಂಬಲ ಇರುವಂಥ ವಿದ್ಯಾರ್ಥಿಗಳಿಗೆ ಮೈಸೂರಿನಂಥ ನಗರಗಳಲ್ಲಿ ವಾರಾನ್ನದ ವ್ಯವಸ್ಥೆಯನ್ನು ಮಾಡಿಕೊಡುವಂಥ ಒಂದು ಉನ್ನತವಾದ ವ್ಯವಸ್ಥೆ ಇತ್ತು. ಎಸ್.ಎಲ್. ಭೈರಪ್ಪನವರು ಕೂಡ ವಾರಾನ್ನ ಮಾಡಿಕೊಂಡೇ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಿದ್ದು. ಅದೇ ರೀತಿಯಲ್ಲಿ ಜಿ.ವಿ. ಅಯ್ಯರ್ ಅವರು ಅಲ್ಲಿ ಕಾರ್ಪೆಂಟ್ರಿ ಕೆಲಸವನ್ನು ಕಲಿತಾರೆ. ಆದರೆ ಕಲೆಯ ಕಡೆಗಿನ ತುಡಿತ ಅವರನ್ನು ಬಿಡಲ್ಲ. ಮತ್ತೊಮ್ಮೆ ಗುಬ್ಬಿ ಕಂಪನಿಯ ಕದವನ್ನು ತಟ್ತಾರೆ. ಆಗ ಅವರಿಗೆ ಸುಮಾರು 15-16 ವರ್ಷ ವಯಸ್ಸು. ಗುಬ್ಬಿ ವೀರಣ್ಣನವರು ಮತ್ತೆ ಕಂಪನಿಗೆ ಸೇರಿಸ್ಕೋತಾರೆ. ಸೇರಿಸ್ಕೊಂಡ ಮೇಲೆ ಅವರಿಗೆ ಬೋರ್ಡ್ ಬರೆಯೋ ಕೆಲಸ, ಬೇರೆ ಬೇರೆ ರೀತಿಯ ಕೆಲಸ, ಸೈಡ್ ವಿಂಗ್ನಲ್ಲಿ ನಿಂತ್ಕೊಳ್ಳೋ ಅಂಥ ಕೆಲಸ ಇದನ್ನೇ ಕೊಡ್ತಾರೆ. ನಿರಂತರವಾಗಿ 6 ತಿಂಗಳ ಕಾಲ ಈ ರೀತಿಯ ಕೆಲಸಗಳನ್ನು ಮಾಡ್ತಾ ಜಿ.ವಿ. ಅಯ್ಯರ್ ಅವರು ಆ ಸಂಸ್ಥೆಯ ನಾಟಕಗಳಲ್ಲಿ ಬರುವ ಪಾತ್ರಗಳ ಅನೇಕ ಪಾತ್ರಗಳ ಸನ್ನಿವೇಶಗಳನ್ನು ಹಾಗೂ ಆ ಸಂಭಾಷಣೆಗಳನ್ನು ಬೈಹಾರ್ಟ್ ಮಾಡ್ತಾರೆ. ಅಂದರೆ ಒಂದು ವಿಶ್ವವಿದ್ಯಾಲಯ ಕಲಿಸೋದಕ್ಕಿಂತ ಹೆಚ್ಚು ವಿದ್ಯೆಯನ್ನು ಹಾಗೆ ರಂಗದ ಮೇಲೆ ನಿಂತು ಕಲಿತಾ ಹೋಗ್ತಾರೆ. ಕೊನೆಗೆ 6 ತಿಂಗಳಾದ ಮೇಲೆ ಒಂದು ದಿನ ಅವರಿಗೆ ಒಂದು ಪಾತ್ರ ಮಾಡುವಂಥ ಅವಕಾಶ ಸಿಗುತ್ತೆ. ನೋಡಿ, ಆವಾಗೆಲ್ಲ ಕಂಪನಿ ನಾಟಕಗಳಲ್ಲಿ ತುಂಬ ಜನ ಕೆಲಸಗಾರರು ಇರ್ತಾಯಿದ್ರು. ಪಾತ್ರಗಳನ್ನು ಮಾಡಬೇಕು ಅನ್ನೋ ಆಸೆ ತುಂಬ ಜನಕ್ಕೆ ಇರ್ತಾಯಿತ್ತು. ಆದರೆ ಒಂದು ನಾಟಕದಲ್ಲಿ ಸೀಮಿತ ಇಷ್ಟು ಜನರೇ ಪಾತ್ರಧಾರಿಗಳು ಅಂತ ಇರ್ತಾರೆ. ಅವರು ಅಲ್ಲಿ ಚೆನ್ನಾಗಿ ಅಭಿನಯಿಸುವಾಗ ಮತ್ತೊಬ್ಬರಿಗೆ ಅವಕಾಶ ಸಿಗೋದು ಕಷ್ಟ. ಅವರಿಗೆ ಏನಾದರೂ ಸಾಂಸಾರಿಕ ತೊಂದರೆ ಬಂದು ಅವರು ರಜೆ ತೆಗೆದುಕೊಂಡು ಊರಿಗೆ ಹೋಗಬೇಕು, ಅಥವಾ ಯಾವುದಾದ್ರೂ ಸಾವು ನೋವುಗಳಾಗಬೇಕು, ಇಲ್ಲವೇ ಅವರಿಗೆ ಏನಾದರೂ ಆರೋಗ್ಯದ ತೊಂದರೆಯಾಗಿ ವಿಶ್ರಾಂತಿ ಬೇಕು ಅಂತಾದಾಗ ಆ ಪಾತ್ರಕ್ಕೆ ಬೇರೆಯವ್ರನ್ನ ಹುಡುಕ್ತಾಯಿದ್ರು. ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು, Rajkumar ಅವರು, ಜಿ.ವಿ. ಅಯ್ಯರ್ ಅವರು, balakrishna, ನರಸಿಂಹರಾಜು, ಅವತ್ತಿನ ದಿಗ್ಗಜರೆಲ್ಲರೂ ಈ ಪರಿಸ್ಥಿತಿಯನ್ನು ಅನುಭವಿಸಿದ್ದಾರೆ. ಜಿ.ವಿ. ಅಯ್ಯರ್ ಅವರಿಗೂ ಒಂದು ಹಂತದಲ್ಲಿ 6 ತಿಂಗಳ ನಂತರ ಕೃಷ್ಣಗಾರುಡಿ ನಾಟಕದಲ್ಲಿ ಧೌಮ್ಯ ಋಷಿಯ ಪಾತ್ರ ಸಿಗುತ್ತೆ. ಕೃಷ್ಣಗಾರುಡಿ ನಾಟಕ ಆರಂಭ ಆಗೋದೇ ಪ್ರಾರ್ಥನೆಯ ನಂತರ ಈ ಧೌಮ್ಯರ ಒಂದು ಸಂಭಾಷಣೆಯೊಂದಿಗೆ. ಭಾರತ ಭೂಚಕ್ರವರ್ತಿಯಾದ ಧರ್ಮನಂದನನೇ ಅಂತ ಪ್ರಾರಂಭವಾಗುವ ಒಂದು ಉದ್ದನೆಯ ಡೈಲಾಗನ್ನು ಜಿ.ವಿ. ಅಯ್ಯರ್ ಅವರಿಗೆ ಕೊಟ್ಟಿರ್ತಾರೆ. ಅವರು ಅದನ್ನು ಕಷ್ಟಪಟ್ಟು ಬೈಹಾರ್ಟ್ ಮಾಡಿರ್ತಾರೆ. ಆದರೆ ಒಮ್ಮೆ ಅವರು ಆ ಧೌಮ್ಯ ಋಷಿಯ ಪಾತ್ರವನ್ನು ಮೇಕಪ್ ಮಾಡಿಕೊಂಡು ರಂಗದ ಮೇಲೆ ಬಂದ ತಕ್ಷಣ ಆ ಜಗಮಗಿಸುವ ಬೆಳಕಿನಲ್ಲಿ ಅವರಿಗೂ ಕೂಡ ಒಂದಿಷ್ಟು ಗಾಬರಿ ಆಗುತ್ತೆ. ಆ ಗಾಬರಿಗೆ ಬೆವರು ಬರುತ್ತೆ. ಡೈಲಾಗ್ ಮರೆತು ಬೆಬ್ಬೆ ಬೆಬ್ಬೆ ಅನ್ನೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಬೆವರಿನಿಂದಾಗಿ ಅವರಿಗೆ ಅಂಟಿಸಿದ್ದಂಥ ಮೀಸೆ ಕೂಡ ಕಳಚಿ ಬೀಳೋದಕ್ಕೆ ಆರಂಭ ಆಗುತ್ತೆ. ಅಷ್ಟು ಹೊತ್ತಿಗೆ ಹಾರ್ಮೋನಿಯಂನವರು ಎಚ್ಚೆತ್ಕೊಂಡು ಬಳಿರೆ ಬಳಿರೆ ನಿಮ್ಮ ನುಡಿಗೆ ಅಂತ ಒಂದು ಹಾಡನ್ನು ಹಾಡ್ತಾರೆ. ಅದಾದ ಮೇಲೆ ನಾರದರು, ಪೂಜ್ಯರಾದ ಧೌಮ್ಯರು ಬಹಳ ಆಯಾಸಪಟ್ಟು ನಿನಗೆ ಆಶೀರ್ವದಿಸಿರುವವರು ಧರ್ಮನಂದನ ಅಂತ ಆ ಒಂದು ಪ್ಯಾಚಪ್ ಕೆಲಸವನ್ನು ಮಾಡಿದಾಗ ಪ್ರೇಕ್ಷಕರು ಗೊಳ್ಳಂತ ನಗ್ತಾರೆ. ಜಿ.ವಿ. ಅಯ್ಯರ್ ಅವರಿಗೆ ತುಂಬ ಅವಮಾನ ಆಗುತ್ತೆ. ಅದಕ್ಕೆ ಶಿಕ್ಷೆ ಅಂದರೆ ಮತ್ತೆ 6 ತಿಂಗಳು ಅವರು ಯಾವುದೇ ಪಾತ್ರವನ್ನು ಮಾಡೋದಕ್ಕೆ ಅವಕಾಶ ಸಿಗಲೇ ಇಲ್ಲ. ಆದರೂ ಸಹ ಛಲ ಬಿಡದೆ ಅಲ್ಲಿಯೇ ಉಳ್ಕೋತಾರೆ, ನಾಟಕವನ್ನು ಕಲಿತಾ ಹೋಗ್ತಾರೆ. ಕೊನೆಗೆ ಒಂದು ದಿನ ಸುಭದ್ರಾ ಪರಿಣಯ ನಾಟಕದಲ್ಲಿ ಸನ್ಯಾಸಿ ವೇಷದ ಅರ್ಜುನನನ್ನು ಸುಭದ್ರೆಯ ಬಳಿ ವಾಸ್ತವವನ್ನು ಮಾಡೋದಕ್ಕೆ ಅವಕಾಶ ಕೊಡಬೇಡ ಅಂತ ಕೃಷ್ಣನಲ್ಲಿ ಬೇಡಿಕೊಳ್ಳುವಂಥ ಒಂದು ಪುಟ್ಟ ಪಾತ್ರವನ್ನು ವೀರಣ್ಣನವರು ಜಿ.ವಿ. ಅಯ್ಯರ್ ಅವರಿಗೆ ಕೊಡ್ತಾರೆ. ಆ ಪಾತ್ರವನ್ನು ತಮ್ಮ ಆಂಗಿಕ ಅಭಿನಯದಿಂದ ಬಹಳ ಹಾಸ್ಯಪೂರಿತವಾಗಿ ಅವರು ಅಭಿನಯಿಸಿದ್ರಿಂದಾಗಿ ಭಲೆ ಅಂತ ಬೆನ್ನು ತಟ್ಟಿ ತಿಂಗಳ ಸಂಬಳ ಪಡೆಯುವ ನಟ ನಟಿಯರ ಒಂದು ಪಟ್ಟಿಗೆ ಅವರ ಹೆಸರನ್ನು ಸೇರಿಸ್ತಾರೆ. ಅಲ್ಲಿಗೆ ಅಯ್ಯರ್ ಅವರು ಅಧಿಕೃತವಾಗಿ ರಂಗನಟರಾಗಿ ಪ್ರತಿಷ್ಠಾಪಿತರಾಗ್ತಾರೆ. ಅಯ್ಯರ್ ಅವರ ಬಹುಮುಖ ಪ್ರತಿಭೆಯ ಜೊತೆ ಜೊತೆಯಲ್ಲಿಯೇ ಅವರ ಬಹುಮುಖ ದೌರ್ಬಲ್ಯಗಳ ಬಗ್ಗೆ ಕೂಡ ಬೇಕಾದಷ್ಟು ಕಥೆಗಳಿವೆ. ಅವರ ರಸಿಕತೆಯ ಬಗ್ಗೆ, ಅವರ ಕೈಚಳಕದ ಬಗ್ಗೆ, ಅವರ ಕೋಪದ ಬಗ್ಗೆ, ಜಗಳಗಂಟಿತನದ ಬಗ್ಗೆ, ಆರ್ಥಿಕ ಅಶಿಸ್ತಿನ ಬಗ್ಗೆ ಬೇಕಾದಷ್ಟು ಕಥೆಗಳಿವೆ. ಮನುಷ್ಯ ಅಂದಮೇಲೆ ಇವೆಲ್ಲವೂ ಇದ್ದೇ ಇರುತ್ತೆ. ಅವತ್ತು ಹಣಕ್ಕೆ ಬಹಳ ಕಷ್ಟ ಇತ್ತು. ಹಾಗಾಗಿ ಕಷ್ಟಪಟ್ಟು ಕೆಲಸ ಮಾಡುವವರು ಎಲ್ಲಿಯಾದರೂ ಒಂದಿಷ್ಟು ಹಣ ಸಿಗುತ್ತೆ ಅಂದಾಗ ಸ್ವಲ್ಪ ಹಾದಿ ತಪ್ಪಿ ಹೋಗೋದನ್ನು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅದು ಅವತ್ತು ನಡೀತಾ ಇದ್ದಂಥ ರೀತಿ ಇವತ್ತಿಗೂ ನಡೆಯುತ್ತೆ. ಹಾಗಾಗಿ ಆ ಮಹನೀಯರು ಮಾಡಿದಂಥ ಆ ಸಣ್ಣ ಕೆಲಸಗಳನ್ನೇ ದೊಡ್ಡದಾಗಿ ಹೇಳುವುದರ ಬದಲು ಅವರು ಸಾಧಿಸಿರುವಂಥ ಕೆಲಸಗಳನ್ನು ಹೇಳಬೇಕು. ಜೊತೆಯಲ್ಲಿ ಇದರ ಪ್ರಸ್ತಾಪವನ್ನು ಮಾಡೋದು ತಪ್ಪಿಲ್ಲ. ನೋಡಿ, ಗುಬ್ಬಿ ಕಂಪನಿಯಲ್ಲಿ ಸಹ ಅಯ್ಯರ್ ಅವರಿಗೆ ಬಾಲಣ್ಣನವರು ಸ್ನೇಹಿತರಾಗಿರ್ತಾರೆ. ಇಬ್ಬರೂ ಸೇರಿ ಪೋಸ್ಟರ್ಗಳನ್ನು ಬರೆಯೋದು, ಬೋರ್ಡ್ಗಳನ್ನು ಬರೆಯೋದು, ವಾಲ್ ಪೋಸ್ಟರ್ಗಳನ್ನು ಅಂಟಿಸೋದು, ಈ ರೀತಿಯ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಆಮೇಲೆ ಅವರ ಜೊತೆಗೆ ಬಿ.ವಿ. ಕಾರಂತರು ಬಂದು ಸೇರ್ಕೋತಾರೆ. ಈ ಬಾಲಣ್ಣ ಹಾಗೂ ಅಯ್ಯರ್ ಅವರ ಜೋಡಿ ಎಂಥ ಕಿಲಾಡಿ ಅಂದರೆ, ನಾಟಕ ಕಂಪನಿಯಲ್ಲಿ ಬೋರ್ಡ್ ಬರೆಯೋದಕ್ಕೆ ಕೊಡ್ತಾ ಇದ್ದಂಥ ಬ್ರಷ್ಷು, ಪೇಂಟು ಇವುಗಳನ್ನೆಲ್ಲ ಅಡಗಿಸಿಟ್ಟು ಹಗಲು ಹೊತ್ತಿನಲ್ಲಿ ಊರಿಗೆ ತಗೊಂಡು ಹೋಗಿ ಅಲ್ಲಿ ಬೇರೆ ಬೇರೆ ಅಂಗಡಿಗಳ ಬೋರ್ಡ್ಗಳನ್ನು ಬರೆದು ಕೊಟ್ಟು 5 ರೂಪಾಯಿ 10 ರೂಪಾಯಿ ಸಂಪಾದನೆ ಮಾಡ್ತಾ ಇದ್ರಂತೆ. ಈ ಅವಧಿಯಲ್ಲಿ ಜಿ.ವಿ. ಅಯ್ಯರ್ ಅವರು ಸಾಹಿತ್ಯದ ಕಡೆ ತುಂಬ ಒಲವನ್ನು ತೋರಿಸ್ತಾರೆ. ಗೀತೆಗಳನ್ನು ರಚನೆ ಮಾಡೋದು, ಸಂಭಾಷಣೆಗಳನ್ನು ಬರೆಯೋದು, ನಾಟಕಗಳನ್ನು ಪರಿಷ್ಕರಣೆ ಮಾಡೋದು, ಹೀಗೆ ಬೇಕಾದಷ್ಟು ಕೆಲಸಗಳಲ್ಲಿ ತೊಡಗಿಕೊಳ್ತಾರೆ. ಆವತ್ತಿಗೆ ಕಂಪನಿ ನಾಟಕಗಳಿಗೆ ಅಂಥವರ ಅಗತ್ಯವಿದ್ದಿದ್ದರಿಂದಾಗಿ ಅಯ್ಯರ್ ಅವರ ಬೇಡಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಅವರು ಹಾಗೂ ಬಾಲಣ್ಣನವರು ಸೇರಿ ತಮ್ಮ ಬಳಿಗೆ ಬಂದಂಥ ಬೇಡ್ರ ಕಣ್ಣಪ್ಪ ನಾಟಕ, ರಾಮಶಾಸ್ತ್ರಿಗಳು ಬರೆದ ಬೇಡ್ರ ಕಣ್ಣಪ್ಪ ನಾಟಕದ ಪ್ರತಿಯನ್ನು ತಗೊಂಡು ಅದರಲ್ಲಿ ಒಂದಿಷ್ಟು ದೌರ್ಬಲ್ಯಗಳಿದ್ದಿದ್ದರಿಂದಾಗಿ ರಂಗದ ಮೇಲೆ ತರೋದಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಸನ್ನಿವೇಶಗಳನ್ನು ಸೃಷ್ಟಿಸಿ ಆ ನಾಟಕವನ್ನು ಪರಿಷ್ಕರಿಸಿ ಕೊಡ್ತಾರೆ. ಅದು ಮುಂದೆ ಅನೇಕ ಕಂಪನಿಗಳಲ್ಲಿ ಖಾಯಂ ನಾಟಕವಾಗಿ ಪ್ರದರ್ಶನವಾಗಿರುವ ಉದಾಹರಣೆಗಳು ಉಂಟು. ಇದೇ ರೀತಿಯಾಗಿ ಬಾಲಣ್ಣ ಹಾಗೂ ಅಯ್ಯರ್ ಅವರ ಜೋಡಿ ಪಿ. ಗುಂಡೂರಾಯರ ಸಾಹುಕಾರ ನಾಟಕಕ್ಕೆ ಒಂದು ಹೊಸ ರೂಪವನ್ನು ಕೊಡ್ತಾರೆ. ಅದಲ್ಲದೆ ಈ ಇಬ್ಬರೇ ಸೇರಿಕೊಂಡು ಅಡ್ಡದಾರಿ ಹಾಗೂ ಕಾಲಚಕ್ರದಂಥ ನಾಟಕಗಳನ್ನು ಬರೀತಾರೆ. ಈ ಎಲ್ಲ ನಾಟಕಗಳು ಅವತ್ತಿನ ಕಂಪನಿ ನಾಟಕಗಳಲ್ಲಿ ಆಗಾಗ ಪ್ರದರ್ಶನಗೊಳ್ತಾ ಇದ್ದಂಥ ನಾಟಕಗಳು. 1939-40 ಹೊತ್ತಿನಲ್ಲಿ ಗುಬ್ಬಿ ವೀರಣ್ಣನವರು ಜಿ.ವಿ. ಅಯ್ಯರ್ ಅವರನ್ನು ಜೀವನ ನಾಟಕ ಎನ್ನುವ ಸಿನಿಮಾ ಮಾಡ್ತಾ ಇದ್ದೀನಿ ಬಾರಯ್ಯ ಅಂತ ಕರ್ಕೊಂಡು ಹೋಗ್ತಾರೆ. ಆ ಹೊತ್ತಿಗಾಗಲೇ ಅಯ್ಯರ್ ಅವರು ಗುಬ್ಬಿ ವೀರಣ್ಣನವರಿಗೆ ಬಹಳ ಹತ್ತಿರದವರಾಗಿರ್ತಾರೆ. ಜೀವನ ನಾಟಕ Rajkumar ಅವರ ತಂದೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಅಭಿನಯಿಸಿದಂಥ ಒಂದು ಚಿತ್ರ. ಈ ಚಿತ್ರದಲ್ಲಿ ತಮಗೆ ಪಾತ್ರ ಸಿಕ್ತು ಅಂತ ಹೇಳಿ ಅಯ್ಯರ್ ಅವರು ಬಹಳ ಸಡಗರದಿಂದ ಮದ್ರಾಸಿಗೆ ಹೋಗ್ತಾರೆ. ಆದರೆ ಅಲ್ಲಿ ಗುಂಪಿನಲ್ಲಿ ಗೋವಿಂದ ಎನ್ನುವಂಥ ಒಂದು ಸಣ್ಣ ಪಾತ್ರವನ್ನು ಕೊಟ್ಟಾಗ ಅವರಿಗೆ ಸಹಜವಾಗಿಯೇ ಕೋಪ ಬರುತ್ತೆ. ಅಯ್ಯರ್ ಅವರು ಕೋಪವನ್ನು ನಿಯಂತ್ರಣ ಮಾಡ್ತಾ ಇರಲಿಲ್ಲ. ಹಾಗಾಗಿ ಅವರಿಗೂ ಗುಬ್ಬಿ ವೀರಣ್ಣನವರಿಗೂ ಜಗಳವಾಗುತ್ತೆ. ಕೋಪ ಮಾಡಿಕೊಂಡು ಜಿ.ವಿ. ಅಯ್ಯರ್ ಅವರು ಕಂಪನಿಯನ್ನು ಬಿಟ್ಟು ಬರ್ತಾರೆ. ಎಷ್ಟೋ ಸಂದರ್ಭಗಳಲ್ಲಿ ಅವರು ಈ ರೀತಿ ಕಂಪನಿಯನ್ನು ಬಿಟ್ಟು ಬಂದಿರೋದುಂಟು. ಗುಬ್ಬಿ ವೀರಣ್ಣನವರ ವರ್ತನೆಯಿಂದ ಅನೇಕರು ಈ ರೀತಿ ಕಂಪನಿಯನ್ನು ಬಿಟ್ಟು ಮತ್ತೆ ಹೋಗಿ ಸೇರಿಕೊಂಡಿರೋದುಂಟು. ಇದೆಲ್ಲವನ್ನು ಆವತ್ತಿನವರು ಹೇಗೆ ವ್ಯಾಖ್ಯಾನ ಮಾಡ್ತಾರೆ ಅಂದರೆ, ಗುಬ್ಬಿ ವೀರಣ್ಣನವರ ಕೋಪ ತಪ್ಪು ಮಾಡಿದ ಮಕ್ಕಳ ಮೇಲೆ ತಂದೆ ತೋರಿಸುವಂಥ ಕೋಪ ಆಗಿತ್ತೇ ಹೊರತು ದ್ವೇಷದ ಕೋಪ ಆಗಿರಲಿಲ್ಲ. ಮತ್ತೆ ಆ ಕೋಪ ತಣ್ಣಗಾದ ಮೇಲೆ ಅವರೂ ಕ್ಷಮಿಸ್ತಾ ಇದ್ದರು, ಇವರು ಮತ್ತೆ ಹೋಗಿ ಕಂಪನಿಗೆ ಸೇರ್ಕೋತಾ ಇದ್ರು. ವೀರಣ್ಣನವರ ಕಂಪನಿಯನ್ನು ಕೋಪ ಮಾಡಿಕೊಂಡು ಬಿಟ್ಟು ಬಂದ ಮೇಲೆ ಬಾಲಣ್ಣ ಹಾಗೂ ಅಯ್ಯರ್ ಅವರು ಸೇರಿಕೊಂಡು RN arts ಅಂತ ಒಂದು ಬೋರ್ಡ್ ಬರೆಯುವ ಸಂಸ್ಥೆಯನ್ನೇ ತೆಗಿತಾರೆ. ಅಲ್ಲಿ ಒಂದಿಷ್ಟು ಜೀವನ ನಿರ್ವಹಣೆಯನ್ನು ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ MV ರಾಜಮ್ಮನವರು ಬಹಳ ಪ್ರಸಿದ್ಧಿಗೆ ಬಂದಿರ್ತಾರೆ. ಸಂಸಾರ ನೌಕಾ ಚಿತ್ರದ ಕನ್ನಡ, ತಮಿಳು, ತೆಲುಗು ಅವತರಣಿಕೆಗಳಿಂದ, ಜೊತೆಗೆ ಅದಲ್ಲದೆ ತಮಿಳಿನಲ್ಲಿ ಅವರು ಅಭಿನಯಿಸಿದ ಮದನ ಕಾಮರಾಜನ್ ಚಿತ್ರ, ತೆಲುಗಿನಲ್ಲಿ ಅಭಿನಯಿಸಿದ ಕೃಷ್ಣ ಜರಾಸಂಧ, ಕನ್ನಡದ ಪ್ರಹ್ಲಾದ, ಹೀಗೆ ಅನೇಕ ಭಾಷೆಗಳಲ್ಲಿ ಒಬ್ಬ ಖ್ಯಾತ ತಾರೆಯಾಗಿ ಹೊರಹೊಮ್ಮಿರ್ತಾರೆ. ಅವರಿಗೆ ತಾವೇ ನಿರ್ಮಾಪಕರಾಗಿ ಒಂದು ಚಿತ್ರವನ್ನು ನಿರ್ಮಾಣ ಮಾಡಬೇಕು ಅಂತ ಆಸೆ ಆಗುತ್ತೆ. ಅದಕ್ಕೆ ಅವರ ತಮ್ಮ ಚನ್ನವೀರಯ್ಯನವರು ಒತ್ತಾಸೆಯಾಗಿ ನಿಲ್ತಾರೆ. RS ಕುಲಕರ್ಣಿಯವರು ಬರೆದಂಥ ರಾಧಾರಮಣ ಸ್ಕ್ರಿಪ್ಟನ್ನು ಅಯ್ಯರ್ ಅವರ ಕೈಗೆ ಕೊಡ್ತಾರೆ. ಅಯ್ಯರ್ ಅವರು ಸೇರಿಕೊಂಡು ಆ ಚಿತ್ರವನ್ನು ತೆರೆಗೆ ತರುವಲ್ಲಿ ಸಾಕಷ್ಟು ದುಡಿತಾರೆ. ಅಲ್ಲಿ ಕೇಶಿ ದೈತ್ಯ ಎನ್ನುವ ಒಂದು ಪಾತ್ರವನ್ನು ಕೂಡ ಅಯ್ಯರ್ ಅವರು ನಿರ್ವಹಣೆ ಮಾಡ್ತಾರೆ. ಅಲ್ಲಿಗೆ ಜೀವನ ನಾಟಕ ಚಿತ್ರದಲ್ಲಿ ಹಾಗೆ ಬಂದು ಹೀಗೆ ಹೋಗುವಂಥ ಪಾತ್ರದಿಂದ ಭ್ರಮ ನಿರಸನವಾಗಿದ್ದ ಅಯ್ಯರ್ ಅವರಿಗೆ ಒಂದು ಹೆಸರಿರುವಂಥ ಪಾತ್ರ ಸಿಕ್ಕಿ ರಾಧಾರಮಣ ಚಿತ್ರದಿಂದ ಅವರು ಒಬ್ಬ ಚಿತ್ರ ನಟರಾಗಿ ಕೂಡ ಪ್ರತಿಷ್ಠಾಪಿತರಾಗ್ತಾರೆ. ಇವೆಲ್ಲವೂ ಅವರ ಚಿತ್ರ ಜೀವನದ ಒಂದು ಮೈಲಿಗಲ್ಲುಗಳು. ಇದೇ ಸಂದರ್ಭದಲ್ಲಿ ಹೇಗೂ ಹುಡುಗ ಯೌವನಕ್ಕೆ ಬಂದಿದ್ದಾನೆ ಅಂತ ಹೇಳಿ ಊರಿನಲ್ಲಿ ಕನ್ಯಾಪಿತೃಗಳು ಅವರ ಮನೆಗೆ ಬಂದು ಅಯ್ಯರವರ ಒಂದು ಸಂಬಂಧವನ್ನು ಬಯಸ್ತಾರೆ. ಹಾಗಾಗಿ ಸುಂದರಾಂಬಾಳ್ ಅವರೊಂದಿಗೆ ಅಯ್ಯರವರ ಮದುವೆ ಕೂಡ ಅದೇ ಸಂದರ್ಭದಲ್ಲಿ ನೆರವೇರುತ್ತೆ. ನಾಟಕ ರಂಗದಲ್ಲಿ ಜಿ.ವಿ. ಅಯ್ಯರ್ ಅವರು ಹೇಗೆ ಬೇರೆ ಬೇರೆ ವಿಭಾಗಗಳಲ್ಲಿ ಪರಿಣತಿಯನ್ನು ಸಾಧಿಸ್ತಾರೋ ಅದೇ ರೀತಿಯಲ್ಲಿ ಚಲನಚಿತ್ರಗಳಲ್ಲಿ ಕೂಡ ಒಮ್ಮೆ ಪ್ರವೇಶ ಸಿಕ್ಕ ಮೇಲೆ ಪೂರ್ತಿಯಾಗಿ ಅದನ್ನು ಆವರಿಸಿಕೊಳ್ಳುವ ಒಂದು ಪ್ರಯತ್ನವನ್ನು ಮಾಡ್ತಾರೆ. ರಾಧಾರಮಣ ಚಿತ್ರದ ಪ್ರಿಂಟ್ಸನ್ನು ಹೊತ್ಕೊಂಡು ಉತ್ತರ Karnataka ದ ಕಡೆಗೆ ಹೋಗಿ ಆ ಚಿತ್ರವನ್ನು ಬಿಡುಗಡೆ ಮಾಡುವಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾರೆ. ಅಂದರೆ ಚಲನಚಿತ್ರ ವಿತರಣಾ ಸಂಸ್ಥೆಯ ಪ್ರತಿನಿಧಿಯಾಗಿ ಕೂಡ ಕೆಲಸವನ್ನು ಕಲೀತಾರೆ. ಮುಂದೆ ಅವರು ನಾಟಕ ರಂಗದಲ್ಲಿ ಹಾಗೂ ಚಿತ್ರರಂಗದಲ್ಲಿ ಅನುಭವಿಸಿದ ಈ ಎಲ್ಲ ಹೆಣಗಾಟಗಳು ಯಾವ ರೀತಿಯಲ್ಲಿ ಅವರಿಗೆ ಕನ್ನಡ ಚಿತ್ರರಂಗದಲ್ಲಿ ಒಂದು ಸ್ಥಾನವನ್ನು ತಂದುಕೊಡುತ್ತೆ ಅನ್ನೋದನ್ನು ಮುಂದಿನ ಸಂಚಿಕೆಗಳಲ್ಲಿ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಇಡುವ ಪ್ರಯತ್ನವನ್ನು ಮಾಡ್ತೀನಿ. ನಮಸ್ಕಾರ.